ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಶಿಶುಪಾಲನು ಕೃಷ್ಣನನ್ನು ಇನ್ನೂ ಅನೇಕ ವಿಧವಾಗಿ ನಿಂದಿಸಿ ಸಭೆಯನ್ನು ಬಿಟ್ಟು ಹೊರಟುದು ಎಂಬ 40ನೆಯ ಅಧ್ಯಾಯಕ್ಕೆ ಸ್ವಾಗತ. ಇಷ್ಟು ಮಂದಿ ಮಹಾತ್ಮರಾದ ರಾಜರೆಲ್ಲರೂ ನೆರೆದಿರುವಾಗ ಈ ವಾರ್ಷ್ಣೇಯನು ಈ ಸಭೆಯಲ್ಲಿ ರಾಜಯೋಗ್ಯವಾದ ಪೂಜೆಗೆ ಎಂದಿಗೂ ಅರ್ಹನಲ್ಲ. ಮಹಾತ್ಮರೆನಿಸಿದ ಪಾಂಡವರಿಗಾದರೂ ಈ ನಡತೆಯು ಯೋಗ್ಯವಲ್ಲ. ಶಿಶುಪಾಲನು ನಿರಂತರವಾಗಿ ಪಾಂಡುಪುತ್ರರನ್ನು, ಕೃಷ್ಣನನ್ನು, ಭೀಷ್ಮನನ್ನು ನಿಂದಿಸುತ್ತಿರುವನು. ಪಾಂಡುಪುತ್ರ, ಯಾವ ಆಸೆಯಿಂದ ನೀನು ಈ ದೇವಕಿಯ ಮಗನನ್ನು ಹೀಗೆ ಪೂಜಿಸಿದೆ? ಎಲೈ ಪಾಂಡವರೇ, ನೀವು ಇನ್ನೂ ಹುಡುಗರು, ನಿಮಗೆ ಯಾವುದು ತಿಳಿಯದು. ಧರ್ಮವು ಬಹಳ ಸೂಕ್ಷ್ಮವಾದುದು. ನಿಮ್ಮ ಮಾತು ಹಾಗಿರಲಿ. ನದಿ ಪುತ್ರನಾದ ಈ ಭೀಷ್ಮನೂ ಕೂಡ ಅಲ್ಪ ಬುದ್ಧಿಯನ್ನು ಹಿಡಿದು ಮರ್ಯಾದೆಯನ್ನು ಮೀರಿ ಕಾರ್ಯವನ್ನು ನಡೆಸಿದನಲ್ಲವೇ? ಓ ಧರ್ಮಪುತ್ರ, ಸದಾ ಧರ್ಮನಿರತನೆನಿಸಿಕೊಂಡ ನೀನು ಆ ಭೀಷ್ಮನ ಪ್ರೀತಿಗಾಗಿ ಇಂತಹ ಮಾಡಬಾರದ ಕಾರ್ಯವನ್ನು ಮಾಡಿದೆ. ಒಂದು ವೇಳೆ ಭೀಷ್ಮನು ನಿನಗೆ ದೊಡ್ಡವನಾಗಿರಬಹುದು. ಇಂತಹ ಅಕಾರ್ಯವನ್ನು ನಿಮ್ಮಿಂದ ಮಾಡಿಸಿದ ಈ ಭೀಷ್ಮನು ಲೋಕದಲ್ಲಿ ಸತ್ಪುರುಷರಿಗೆಲ್ಲ ಅವಮಾನಾರ್ಹನೇ. ರಾಜನಲ್ಲದ ಈ ದಾಶಾರ್ಹನಾದರೂ ಈ ಎಲ್ಲ ರಾಜರ ಮುಂದೆ ಹೇಗೆ ತಾನೇ ಪೂಜೆಯನ್ನು ಪಡೆಯುವುದಕ್ಕೆ ಯೋಗ್ಯನಾಗುವನು? ನೀವು ಬುದ್ಧಿಗೆಟ್ಟು ಕಾರ್ಯವನ್ನು ನಡೆಸಿದಂತೆ ಬೇರೆ ಯಾರು ತಾನೇ ನಡೆಸುವರು? ಓ ಕುರುಪುಂಗವ, ಒಂದು ವೇಳೆ ಕೃಷ್ಣನು ವಯಸ್ಸಿನಲ್ಲಿ ದೊಡ್ಡವನೆಂದು ತಿಳಿದಿರುವೆಯಾ? ವೃದ್ಧನಾದ ವಸುದೇವನಿರುವಾಗ ಅವನ ಮುಂದೆ ಅವನ ಮಗನು ಈ ಗೌರವಕ್ಕಾದರೂ ಹೇಗೆ ಅರ್ಹನಾಗುವನು? ಒಂದು ವೇಳೆ ಕೃಷ್ಣನು ನಿಮಗೆ ಹಿತೈಷಿಯೆಂದು ಸಮಯಕ್ಕೆ ಸಹಾಯ ಮಾಡತಕ್ಕವನೆಂದು ಅವನನ್ನು ಪೂಜಿಸಿದೆಯಾ? ನಿಮಗೆ ಸರ್ವ ವಿಧದಲ್ಲಿಯೂ ಸಹಾಯಕನಾದ ದ್ರುಪದನಿರುವಾಗ ಅವನನ್ನು ಬಿಟ್ಟು ಇವನಿಗೆ ಪೂಜೆ ಎಂದರೇನು? ಕೃಷ್ಣನು ನಿಮಗೆ ಆಚಾರ್ಯನೆಂದು ತಿಳಿದೆಯಾ? ದ್ರೋಣಾಚಾರ್ಯನಿರುವಾಗ ಈ ವಾರ್ಷ್ಣೇಯನನ್ನು ಪೂಜಿಸಿದೆಯೇಕೆ? ಈ ಕೃಷ್ಣನನ್ನು ನೀನು ಈ ಯಾಗಕ್ಕಾಗಿ ಬಂದ ದೊಡ್ಡ ಋತ್ವಿಕ್ಕೆಂದು ಭಾವಿಸಿದೆಯಾ? ವೃದ್ಧನಾದ ವ್ಯಾಸ ಮಹರ್ಷಿ ಇರುವಾಗ ಅವನ ಮುಂದೆ ಇವನಿಗೆ ಪೂಜೆಯೇ? ಶಂತನು ಪುತ್ರನು ಪುರುಶ್ರೇಷ್ಠನು ವಯೋವೃದ್ಧನು ತನ್ನ ಸ್ವೇಚ್ಛೆಯಿಂದಲೇ ಸಾಯತಕ್ಕವನು ಆದ ಭೀಷ್ಮನಿರುವಾಗ ಅವನ ಮುಂದೆ ಈ ಕೃಷ್ಣನಿಗೆ ಪೂಜೆ ಮಾಡುವುದು ಯೋಗ್ಯವೇ?
ಸರ್ವಾಸ್ತ್ರ ವಿಶಾರದನೆನಿಸಿದ ವೀರನಾದ ಅಶ್ವತ್ಥಾಮನು ಎಲ್ಲಿರುವಾಗ ಅವನ ಮುಂದೆ ಈ ಕೃಷ್ಣನಿಗೆ ಅಗ್ರಪೂಜೆಯೇ? ಅಲ್ಲದೆ ಈ ಸಭೆಯಲ್ಲಿ ರಾಜಾಧಿರಾಜನೆನಿಸಿದ ದುರ್ಯೋಧನನಿರುವನು, ಭರತ ಕುಲಕ್ಕೆಲ್ಲ ಆಚಾರ್ಯನಾದ ಕೃಪನಿರುವನು. ಇವರನ್ನು ಬಿಟ್ಟು ಈ ಕೃಷ್ಣನಿಗೆ ಪೂಜೆ ಎಂದರೇನು? ಮತ್ತು ಇಲ್ಲಿ ಕಿಂಪುರುಷರಿಗೆಲ್ಲ ಆಚಾರ್ಯನಾದ ದ್ರುಮನಿರುವಾಗ ಅವನನ್ನು ಬಿಟ್ಟು ಈ ಕೃಷ್ಣನಿಗೆ ಪೂಜೆ ಎಂದರೇನು? ಅಲ್ಲದೆ ಇಲ್ಲಿ ಎಂತಹವರಿಗೂ ದುರ್ಜಯನು, ನಿನ್ನ ತಂದೆಯಾದ ಪಾಂಡುವಿನಂತೆ ಸರ್ವಲಕ್ಷಣ ಸಂಪನ್ನನು ಆದ ಭೀಷ್ಮಕನಿರುವನು. ಅಂದರೆ ಸರ್ವಲಕ್ಷಣ ಸಂಪನ್ನನಾದ ಪಾಂಡ್ಯನಿರುವನು, ರಾಜ್ಯ ರಾಜನಾದ ರುಕ್ಮಿಯಿರುವನು, ಏಕಲವ್ಯನಿರುವನು, ಮದ್ರಾಧಿಪತಿಯಾದ ಶಲ್ಯನಿರುವನು. ಇವರೆಲ್ಲರನ್ನೂ ಬಿಟ್ಟು ಕೃಷ್ಣನಿಗೆ ಅಗ್ರ ಮರ್ಯಾದೆಯೇ? ಅದೆಲ್ಲವೂ ಇರಲಿ, ಅದು ಇಲ್ಲಿ ಮಹಾಶೂರನು, ಬಲಗರ್ವಿತನು, ಸಾಕ್ಷಾತ್ ಪರಶುರಾಮನ ಪ್ರಿಯ ಶಿಷ್ಯನೂ ಆದ ಕರ್ಣನಿರುವನು. ಯಾವನು ತನ್ನ ಆತ್ಮಬಲದಿಂದಲೇ ಯುದ್ಧದಲ್ಲಿ ಅನೇಕ ರಾಜರನ್ನು ಜಯಿಸಿದನು, ಅಂತಹ ರಾಧೇಯನನ್ನು ಲಕ್ಷ್ಯ ಮಾಡದೆ ಕೃಷ್ಣನನ್ನು ನೀನು ಹೇಗೆ ಪೂಜಿಸಿದೆ? ಕೌರವ ಶ್ರೇಷ್ಠ, ಈ ಕೃಷ್ಣನು ನಿನಗೆ ಆಚಾರ್ಯನೂ ಅಲ್ಲ, ಋತ್ವಿಕ್ಕೂ ಅಲ್ಲ, ರಾಜನೂ ಅಲ್ಲ. ಹೀಗಿರುವಾಗ ನೀನು ಯಾವ ಆಸೆಗಾಗಿ ಅವನನ್ನು ಹೀಗೆ ಪೂಜಿಸಿದೆ? ಒಂದು ವೇಳೆ ಈ ಗೊಲ್ಲನಲ್ಲಿ ನಿಮಗೆ ಪೂಜ್ಯ ಭಾವವಿದ್ದರೂ ಇರಲಿ, ನೀನು ಅವನನ್ನು ಮನೆಯಲ್ಲಿಟ್ಟು ರಹಸ್ಯವಾಗಿ ಪೂಜಿಸಬೇಕಾಗಿದ್ದಿತು. ಹಾಗಿಲ್ಲದೆ ದೊಡ್ಡ ದೊಡ್ಡ ರಾಜರನ್ನೆಲ್ಲ ಇಲ್ಲಿಗೆ ಕರೆಸಿಕೊಂಡು ಹೀಗೆ ಮಾಡಿದುದೇಕೆ? ಅವರೆಲ್ಲರನ್ನು ಅವಮಾನಗೊಳಿಸುವುದಕ್ಕಾಗಿಯೇ ಹೀಗೆ ಮಾಡಿದಂತಿದೆ. ನಾವೆಲ್ಲರೂ ನಿಮ್ಮ ಭಯಕ್ಕಾಗಿ ನಿನಗೆ ಕಪ್ಪವನ್ನು ಕೊಟ್ಟು ಕಳುಹಿಸಿದೆವೆಂದು ಎಣಿಸಬೇಡ. ನಿಮ್ಮಲ್ಲಿ ಭಯದಿಂದಾಗಲಿ ಲೋಭದಿಂದಾಗಲಿ ನಿಮ್ಮ ಪ್ರಿಯವಾಕ್ಯಗಳಿಗೆ ಮರುಳಾಗಿಯಾಗಲಿ ನಾವು ನಿನಗೆ ಕಪ್ಪವನ್ನು ಕೊಟ್ಟವರಲ್ಲ. ಸಾಮ್ರಾಜ್ಯವನ್ನು ಅಪೇಕ್ಷಿಸಿದ ಧರ್ಮರಾಜನು ಧರ್ಮದಲ್ಲಿಯೇ ನಿರತನಾಗಿರುವನೆಂಬ ಗೌರವ ಬುದ್ಧಿಯಿಂದ ನಾವು ಕಪ್ಪವನ್ನು ಕೊಟ್ಟೆವು. ಇವನಾದರೆ ನಮ್ಮನ್ನೆಲ್ಲ ಸೇರಿಸಿ ಹೀಗೆ ಅವಮಾನಗೊಳಿಸುತ್ತಿರುವನು. ಯುಧಿಷ್ಠಿರ, ಈ ರಾಜಸಭೆಯಲ್ಲಿ ರಾಜ ಲಕ್ಷಣವಿಲ್ಲದ ಕೃಷ್ಣನಿಗೆ ನೀನು ಅರ್ಘ್ಯವನ್ನು ಕೊಟ್ಟು ಪೂಜೆಯನ್ನು ಮಾಡಿದೆ. ಧರ್ಮವನ್ನೇ ತಿಳಿಯದ ನಿನಗೆ ಧರ್ಮಾತ್ಮನೆಂಬ ಹೆಸರು ಹೇಗೋ ಅಕಸ್ಮಾತ್ತಾಗಿ ಬಂದು ಹೋಯಿತು. ಇದಲ್ಲದೆ ವೃಷ್ಣಿ ಕುಲದಲ್ಲಿ ಹುಟ್ಟಿ ದೊಡ್ಡ ರಾಜನು ಮಹಾತ್ಮನೂ ಆದ ಜರಾಸಂಧನನ್ನು ಅನ್ಯಾಯದಿಂದ ಯಾವನು ಕೊಂದನೋ ಅಂತಹ ಧರ್ಮಭ್ರಷ್ಟನು ದುರಾತ್ಮನೂ ಆದ ಈ ಕೃಷ್ಣನಿಗೆ ಯಾವ ವಿವೇಕಿಯು ತಾನೇ ಹೀಗೆ ಪೂಜೆಯನ್ನು ನಡೆಸುವನು? ಈ ಅಕಾರ್ಯದಿಂದ ಯುಧಿಷ್ಠಿರನಿಗಿದ್ದ ಧರ್ಮಾತ್ಮನೆಂಬ ಹೆಸರು ಈಗ ತಪ್ಪಿಹೋಯಿತು.
ಇವನು ಕೈಲಾಗದ ಕೃಪಣನೆಂಬುದು ಹೊರಪಟ್ಟಿತು. ಕೃಷ್ಣ, ಒಂದು ವೇಳೆ ಪಾಂಡವರು ಕೈಲಾಗದೆ ಭಯಪಟ್ಟು ಶೋಚನೀಯವಾದ ಸ್ಥಿತಿಯಲ್ಲಿ ಸಿಕ್ಕಿಬಿದ್ದು ವಿಧಿಯಿಲ್ಲದೆ ನಿನ್ನ ಪೂಜೆಯನ್ನು ಮಾಡುವುದಕ್ಕೆ ಯತ್ನಿಸಿರಬಹುದು. ನಿನಗೆ ಅದನ್ನು ಪಡೆಯುವ ಯೋಗ್ಯತೆ ಇಲ್ಲವೆಂಬುದನ್ನು ನೀನಾದರೂ ತಿಳಿದುಕೊಳ್ಳಬೇಡವೇ? ಭೀರು ಸ್ವಭಾವದ ಕೈಲಾಗದ ಈ ಪಾಂಡವರು ಮಾಡಿದ ಮರ್ಯಾದೆಯನ್ನು ಇದಕ್ಕೆ ಯೋಗ್ಯನಲ್ಲದ ನೀನು ಹೇಗೆ ತಾನೇ ಸಮ್ಮತಿಸಿದೆ? ಯಾರೂ ಇಲ್ಲದ ಕಡೆಯಲ್ಲಿ ಕೈತಪ್ಪಿ ಬಿದ್ದು ಹೋದ ಹವಿಸ್ಸನ್ನು ನಾಯಿಯು ಸಂತೋಷದಿಂದ ನೆಕ್ಕುವಂತೆ ನಿನಗೆ ಯೋಗ್ಯವಲ್ಲದ ಪೂಜೆಯನ್ನು ನೀನು ಪಡೆದು ಅದಕ್ಕಾಗಿ ಹಿಗ್ಗುತ್ತಿರುವೆ. ಜನಾರ್ದನ, ಇದರಿಂದ ಇಲ್ಲಿ ಬಂದಿರುವ ರಾಜರಿಗೇನೂ ಅವಮಾನವಿಲ್ಲ. ವಾಸ್ತವದಲ್ಲಿ ಕೌರವರು ನಿನ್ನನ್ನೇ ವಂಚಿಸಿ ಅಪಹಾಸ್ಯಕ್ಕೆ ಗುರಿ ಮಾಡಿದಂತಾಯಿತು. ನಪುಂಸಕನಿಗೆ ಮದುವೆಯು ಹೇಗೋ, ಆ ಕುರುಡನ ಮುಂದೆ ಕನ್ನಡಿಯನ್ನು ತೋರಿಸಿದರೆ ಹೇಗೋ, ಹಾಗೆ ರಾಜನಲ್ಲದ ನಿನಗೆ ರಾಜನಂತೆ ಇಲ್ಲಿ ಪೂಜೆಯೇನೋ ನಡೆಯಿತು. ಮುಖ್ಯವಾಗಿ ಈ ಸಭೆಯಲ್ಲಿ ಯುಧಿಷ್ಠಿರನ ಬುದ್ಧಿ, ಈ ಭೀಷ್ಮನ ಬುದ್ಧಿ, ಈ ಕೃಷ್ಣನ ಬುದ್ಧಿ, ಇವು ಮೂರು ಎಂಥದೆಂಬುದು ಸ್ಪಷ್ಟವಾಯಿತು. ಮೂರು ಸರಿಯಾಗಿಯೇ ಸೇರಿವೆ ಎಂದನು. ಶಿಶುಪಾಲನು ಹೀಗೆಂದು ಹೇಳಿ ತಾನು ಕುಳಿತಿದ್ದ ಆಸನದಿಂದೆದ್ದು ಸಭೆಯನ್ನು ಬಿಟ್ಟು ಹೊರಟು ಹೋದನು. ಇದು 40ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.